ಜನ್ಮ ನೀಡುತ್ತಾಳೆ ನಮ್ಮ
ಫ್ರೆಂಡ್ಸ್, ನಿಮಗೆಲ್ಲರಿಗೂ ಈಗ WhatsApp ಸ್ಟೇಟಸ್ ವಿಡಿಯೋ ಯಾವ ಥರ ಎಡಿಟ್ ಮಾಡಬೇಕಂತ ನಾನು ತೋರಿಸ್ಕೊಡ್ತೀನಿ. ಒಂದು ಸಾರಿ ನಿಮಗೆ ವಿಡಿಯೋನ ನಾನು ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ.
ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ ಪಾಪ.
ಇದೇ ಆ ವಿಡಿಯೋ, ಇದೇ ಆ ವಿಡಿಯೋ. ಇದಕ್ಕೆ ಈ ವಿಡಿಯೋನ ಎಡಿಟಿಂಗ್ ಮಾಡಬೇಕಾದ್ರೆ ನಮಗೆ ಬೇಕಾಗಿರುವಂಥ ಅಪ್ಲಿಕೇಶನ್ ಏನಪ್ಪ ಅಂದರೆ, ನಿಮ್ಗೆ ಆರಾಮಾಗಿ ಈ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ನಿಮಗೆ ಪ್ಲೇಸ್ಟೋರಲ್ಲಿ ನಿಮಗೆ ಸಿಗುತ್ತೆ ಆರಾಮಾಗಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಪ್ರಿಂಗ್ ಆ್ಯಪು, ಈ ಸ್ಪ್ರಿಂಗ್ ಅಪ್ಲಿಕೇಶನ್ನೇ ನಮಗೆ ತುಂಬ ಇಂಪಾರ್ಟೆಂಟು. ಇದರಲ್ಲೇ ನಾವು ಈಗ videoediting ಮಾಡೋದು. ಆಮೇಲೆ ವಾಟರ್ ಮಾರ್ಕ್ ಕೂಡ ಇದರಲ್ಲಿ ಬರಲ್ಲ. ಯಾವ ಥರ ಅಂದರೆ, ಲಾಸ್ಟ್ ನೀವು ಒಂದು ಆ್ಯಡನ್ನು ವಾಶ್ ಮಾಡಿದರೆ ವಾಟರ್ ಮಾರ್ಕ್ ಆರಾಮಾಗಿ ರಿಮೂವ್ ಮಾಡ್ಬೋದು. ಕೈನ್ ಮಾಸ್ಟರ್ಗಿಂತ ಬೆಸ್ಟ್ ಅಂತ ನಾನು ತಿಳಿಸ್ತೀನಿ. ಇಲ್ಲಿ ಕಾಣಿಸ್ತಾ ಇದೆ, ಇದಕ್ಕಿಂತ ಸ್ಪ್ರಿಂಗ್ ಆ್ಯಪ್ ಪರವಾಗಿಲ್ಲ, ಬೆಟ್ರ್ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ನಾನೀಗ ಈ ಸ್ಪ್ರಿಂಗ್ ಆ್ಯಪಲ್ಲೇ ನಿಮಗೆ ವಿಡಿಯೋನ ಎಡಿಟಿಂಗ್ ಮಾಡೋದನ್ನು ತೋರಿಸ್ತೀನಿ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಈ ಪೂರ್ತಿಯಾಗಿ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಯಾರು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ರಿಶ್ಯೂ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಕ್ರಿಯೇಟ್ ನ್ಯೂ ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಕಾಣಿಸ್ತಾ ಇದೆ ಆಲ್ ಇಮೇಜ್ ಅಸಿಸ್ಟೆಂಟ್ ಅಂತ ಬರ್ತಾಯಿದೆ. ಇದರಲ್ಲಿ ನಾನು ಆಲ್ರೆಡಿ ಇಮೇಜನ್ನು ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ, ಅದನ್ನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ನೀವು ಸೆಲೆ ಡೌನ್ಲೋಡ್ ಮಾಡ್ಕೋಬೋದು. ಅದರ ಅಪ್ಲಿಕೇಶನ್ ನಾನು ಲಿಂಕನ್ನು ಕೊಟ್ಟಿರ್ತೀನಿ ನಿಮ್ಮ ಕೆಳಗಡೆ. ಇದನ್ನ ಇವಾಗ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಇದನ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೀವು ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋದಾಗ ಇದನ್ನ ಎಷ್ಟು ಬೇಕೋ ಅಷ್ಟು ನಮಗೆ ಜೂಮ್ ಮಾಡಿ ಇಟ್ಕೋಬೇಕು. ಯೂಟ್ಯೂಬ್ ರಿಶ್ಯೂ ಪ್ರಕಾರ ಇದನ್ನ ಜೂಮ್ ಮಾಡಿ ಇಟ್ಕೋಬೇಕು. ಇವಾಗ ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ಒಂದು ಫೈವ್ ಸೆಕೆಂಡ್ ವೀಡಿಯೋನ ನಾನು ಎಡಿಟಿಂಗ್ ಮಾಡಿ ತೋರಿಸ್ತೀನಿ. ಇವಾಗ ನೆಕ್ಸ್ಟ್ ನಮ್ಗೆ ಬೇಕಾಗಿರೋದು ಒಂದು girls transparent P N G. ನಿಮಗೆ ಆ ಅಪ್ಲಿಕೇಶನಲ್ಲಿ ಆರಾಮಾಗಿ ಬೇರೆ ವೆಬ್ಸೈಟ್ಗಳಲ್ಲಿ ಆರಾಮಾಗಿ ಟ್ರಾನ್ಸ್ಪರೆಂಟ್ ಪಿ ಎನ್ ಜಿ ಸಿಗುತ್ತೆ. ಈ ಥರ ಇದನ್ನ ಸೆಟ್ ಮಾಡ್ಕೋಬೇಕು ಜೂಮ್ ಮಾಡಿ. ಆಮೇಲೆ ಇಲ್ಲಿ ಕೆಳಗಡೆ ಕೆಳಗಡೆ ನೀವು ನೋಡಿದಾಗ, ಸ್ಕ್ರೋಲ್ ಮಾಡಿ ನೋಡಿದಾಗ ನಿಮಗೆ ಇಲ್ಲಿ ಡೂಪ್ಲಿಕೇಟ್ ಅಂತ ಕಾಣಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಡೂಪ್ಲಿಕೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಇನ್ನೊಂದು ಬರುತ್ತೆ. ಅದನ್ನ ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಇಮೇಜನ್ನು ಬ್ಯಾಕಲ್ಲಿ ತೊಗೊಂಡು ಈ ಥರ ಸ್ವಲ್ಪ ಜೂಮ್ ಮಾಡಬೇಕು. ಜೂಮ್ ಮಾಡಿದಾಗ ನಮ್ಮ ವೀಡಿಯೋ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತದು. ಈ ಥರ ಜೂಮ್ ಮಾಡಿ ಇಟ್ಕೋಬೇಕು ಒಂದು ಇಮೇಜನ್ನು. ಇದನ್ನ ನಾವು ಇವಾಗ ಏನು ಮಾಡೋಣ ಅಂದರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡೋಣ, ಬ್ರೈಟ್ನೆಸ್ ಅಡ್ ಅಡ್ಜಸ್ಟ್ಮೆಂಟ್ ಮಾಡೋಣ. ಸ್ವಲ್ಪ ಲೈಟಾಗಿ ಇಷ್ಟು ಮಾಡಿದರೆ ಸಾಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಆಮೇಲೆ ಇದನ್ನ ಬ್ಲೆಂಡಿಂಗ್ ಅಂತ ಕಾಣ್ತಾ ಇದೆ ಇಲ್ಲಿ ಕೆಳಗಡೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಕ್ರೀನ್ ಅಂತ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಈ ಥರ ಬರುತ್ತದು. ಬಂದಾಗ ನಾವೇನು ಮಾಡ್ಬೇಕಂದ್ರೆ ಇವಾಗ ಬ್ಯಾಕ್ಗ್ರೌಂಡ್ ಹಾಕಿರುವಂಥ ಇಮೇಜನ್ನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ. ಬ್ರೈಟ್ನೆಸ್ ಅಂತ ಕಾಣ್ತಾ ಇದೆ, ಇದರಲ್ಲಿ ಬ್ರೈಟ್ನೆಸ್ ಆಗುತ್ತೆ ಜಾಸ್ತಿ. ಇದರಲ್ಲಿ ನೀವೇನು ಮಾಡುವ ಅವಶ್ಯಕತೆ ಇಲ್ಲ. ಕೆಳಗಡೆ ಹೈಲೈಟ್ಸ್ ಅಂತ ಇದೆಯಲ್ಲ, ಇದ್ರ ಒಳಗಡೆನೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾನು ಸಿಕ್ಸ್ಟೀನ್ವರೆಗೂ ಇಟ್ಕೊತೀನಿ ಹೈಲೈಟ್ಸ್ನ. ಅದು ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಒಂದು ವೀಡಿಯೋ ಪಾಂಪ್ಲೆಟನ್ನು ತೊಗೊಳ್ಳೋಣ. ಇವಾಗ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಒಂದು ವೀಡಿಯೋ ಪಾಂಪ್ಲೆಟನ್ನು ತೊಗೊಳ್ಳೋಣ. ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಬ್ಯಾಕ್ ಬರೋಣ. ಬ್ಯಾಕ್ ಬಂದು ಇದನ್ನ ಫುಲ್ ಸ್ಕ್ರೀನಾಗಿ ಮಾಡ್ಕೊಳ್ಳೋಣ. ಇಲ್ಲಿ ಫ್ಲ್ಯಾಟ್ ಸ್ಕ್ರೀನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಇಲ್ಲಿ ಫಸ್ಟಲ್ಲಿ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಮತ್ತು ತಿರ್ಗಾ ನೀವು ಇಲ್ಲಿ ಬ್ಲೆಂಡಿಂಗ್ ಅಂತ ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಸ್ಕ್ರೀನ್ ಮಾಡ್ಕೋಬೇಕು. ಇದನ್ನ ಇದರಲ್ಲಿ ಏನಾದರೂ ನಿಮಗೆ ವಾಯ್ಸ್ ಇದ್ದರೆ ವಾಯ್ಸ್ ಇದ್ದರೆ ಅದನ್ನ ನಾವು ಮ್ಯೂಟ್ ಮಾಡೋಣ. ಯಾಕಂದರೆ ಕಾಪಿ ರೈಟ್ ಇಶ್ಯೂಸ್ ಬರುತ್ತೆ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದೆ. ಜಾಸ್ತಿ ಇರೋ ಪಾರ್ಟ್ನ ನಾನು ಕಟ್ ಮಾಡ್ತೀನಿ. ಇಲ್ಲಿ ಸ್ಪ್ಲಿಟ್ ಅಂತ ಕತ್ರಿ ಸಿಜರ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಬರುತ್ತೆ. ಅದನ್ನ ನೀವು ಡಿಲೀಟ್ ಮಾಡ್ಕೋಬೋದು, ಬೇಡದಿರೋ ಪಾರ್ಟ್ನ ಡಿಲೀಟ್ ಮಾಡ್ಕೋಬೋದು. ಇವಾಗ ನೋಡ್ಬೋದು ಸ್ವಲ್ಪ ವೀಡಿಯೋ ಯಾವ ಥರ ಬರ್ತಾ ಇದೆ ಅಂತೇಳಿ. ಇದಕ್ಕೆ ನಾವು ಏನು ಮಾಡೋಣ ಅಂದರೆ ಇವಾಗ ಓವರಾಲ್ ಓವರಾಲ್ ಎ ಅಂತಿದೆಯಲ್ಲ, ಇದ್ರ ಮೇಲೆ ಹೋಗಿ ಒಂದು ಇದನ್ನು ತೊಗೊಳ್ಳೋಣ, ಒಂದು ಗಾರ್ಡನ್ದು ತೊಗೊಳ್ಳೋಣ. ನಾನು ಆಲ್ರೆಡಿ ಎಲ್ಲ ಟ್ರಾನ್ಸ್ ಪಿ ಎನ್ ಜಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನಮಗೆ ಯಾವ ಥರ ಬೇಕೋ ಆ ಥರ ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ. ಅಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾನು ಇಷ್ಟು ಮಾತ್ರ ಸೆಟ್ ಮಾಡ್ಕೊತೀನಿ. ಇದನ್ನೇನು ಮಾಡೋಣ ಅಂದರೆ ಸ್ವಲ್ಪ ಬ್ಯಾಕ್ ಮಾಡೋಣ.
ಆರ್ಡರ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸೆಂಡ್ ಬ್ಯಾಕ್ವರ್ಡ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೆಂಡ್ ಬ್ಯಾಕ್ವರ್ಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಸ್ವಲ್ಪ ಫ್ರಂಟ್ ತೊಗೊಳ್ಳೋಣ, ಇದನ್ನು ಸ್ವಲ್ಪ ನಾವು ಬ್ಯಾಕ್ವರ್ಡ್ ಮಾಡೋಣ. ಈ ಥರ ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಇವಾಗ ಇದಕ್ಕೆ ಒಂದು ನೆಕ್ಸ್ಟ್ ಇದಕ್ಕೆ ಇವಾಗ ಒಂದು ಇನ್ನೊಂದು ಪಾಂಪ್ಲೆಟನ್ನು ಆ್ಯಡ್ ಮಾಡೋಣ. ಅದು ಯಾವುದಪ್ಪ ಅಂದರೆ ಇದು ಬಾರ್ಡರ್ ಲೈಟಿಂಗ್ ಒಂದು ಹಾಕೋಣ. ಇದನ್ನು ಸ್ಪ್ಲಿಂಟ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ಫುಲ್ ಸ್ಕ್ರೀನಾಗಿ ಇಟ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಇದನ್ನ ಜೂಮ್ ಮಾಡ್ಕೊಳ್ಳೋಣ. ಈ ಥರ ಜೂಮ್ ಮಾಡ್ಕೊಂಡ ನಂತರ ಇದನ್ನು ಬ್ಲೆಂಡಿಂಗಲ್ಲಿ ಹೋಗಿ ಈ ಥರ ಸ್ಕ್ರೀನ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಸ್ನೇಹಿತರೆ ನೀವು ನೋಡ್ಬೋದು ಇವಾಗ ಇದು ವಿಡಿಯೋ ಯಾವ ಥರ ಕಾಣ್ತಾ ಇದೆ ಅಂತ. ನೋಡೋಕ್ಕೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೀವು ಇನ್ನೊಂದು ಸಾರಿ ಪ್ಲೇ ಮಾಡ್ತೀನಿ, ನೀವು ನೋಡಿ ಯಾವ ಥರ ಚೆನ್ನಾಗಿ ಕಾಣುತ್ತೆ ಅಂತ. ಇವಾಗ ಇದರಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗಿರೋ ಪಾರ್ಟನ್ನು ನಾವು ಸಿಸರಿಂಗ್ ಮೇಲೆ ಕ್ಲಿಕ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ನೀವು ಅಷ್ಟು ಇಟ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ನಿಮಗೆ ವಿಡಿಯೋ ಸ್ವಲ್ಪ ಬೇಗ ಮುಗಿಲಿ ಅಂತ ತೋರಿಸ್ತಾ ಇರೋದು. ಇವಾಗ ಇದಕ್ಕೆ ಒಂದು ಲಿರಿಕ್ಸ್ ಸಾಂಗನ್ನು ಆ್ಯಡ್ ಮಾಡೋಣ. ಲಿರಿಕ್ಸ್ ಸಾಂಗ್ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗ್ರೀನ್ ಸ್ಕ್ರೀನಲ್ಲಿ. ಅದನ್ನ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಗ್ರೀನ್ ಸ್ಕ್ರೀನಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಇದ್ರ ಮೇಲೆ ಟೈಪ್ ಕೂಡ ಮಾಡ್ಕೋಬೋದು. ಇವಾಗ ಇದನ್ನ ಗ್ರೀನ್ ಸ್ಕ್ರೀನ್ನ ರಿಮೂವ್ ಮಾಡ್ತೀನಿ, ನೋಡಿ ಯಾವ ಥರ ರಿಮೂವ್ ಮಾಡೋದು ಅಂತ. ಕ್ರೋಮಾ ಕೀ ಅಂತ ಕಾಣಿಸ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದನ್ನ ಇನಿಬಲ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ನಮಗೆ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಇದನ್ನ ಕರೆಕ್ಟಾಗಿ. ಈ ಥರ ನೋಡಿ ಸ್ನೇಹಿತರೆ, ಸ್ವಲ್ಪ ನನ್ನ ಸ್ಕ್ರೀನ್ ವರ್ಕ್ ಸ್ವಲ್ಪ ಸ್ಲೋ ಆಗ್ತಾಯಿದೆ. ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು, ನಿಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಅಡ್ಜಸ್ಟ್ ಮಾಡಿಕೊಂಡು ಇದನ್ನ ಒಂದು ಸ್ವಲ್ಪ ನಮಗೆ ಇದು ಕಾಣಿಸೋ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಲಿರಿಕ್ಸ್ ಕಾಣೋ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದನ್ನೂ ಬೇಕಾದರೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಲಿರಿಕ್ಸ್ ಕಾಣೋ ಥರ ಜಾಸ್ತಿ ಏನು ಬೇಡ, ಒಂದು ಫಾರ್ಟಿ ಏಯ್ಟ್ ಪರ್ಸೆಂಟೇಜ್ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡ್ರೆ ಸಾಕು.
ಇವಾಗ ನೀವು ನೋಡ್ಬೋದು ಸ್ನೇಹಿತರೆ ಯಾವ ಥರ ಕಾಣಿಸ್ತಾ ಇದೆ ಅಂತ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ.
ನೋಡಿ, ಈ ಥರ ನಮ್ದು lyrics video ರೆಡಿಯಾಗಿದೆ, ಸ್ಟೇಟಸ್ ವಿಡಿಯೋ ರೆಡಿಯಾಗಿದೆ. ನಮಗೆ ಇದು ಹೆಚ್ಚಿಗೆ ಆಗಿರೋ ಪಾರ್ಟನ್ನು ನಾವು ಸೀಸರ್ ಮೇಲೆ ಕಟ್ ಮಾಡಿ ಡಿಲೀಟ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನ ವಿಡಿಯೋನ ಎಕ್ಸ್ಪೋರ್ಟ್ ಮಾಡಿ ನಮ್ಮ ಗ್ಯಾಲರಿಯಲ್ಲಿ ಸೇವ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೇನೆ. ಮೇಲ್ಗಡೆ ಇಲ್ಲಿ ಏರೋ ಮಾರ್ಕ್ ಇದೆ ಸೆಟ್ಟಿಂಗ್ ಪಕ್ಕದಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ವಾಟರ್ ಮಾರ್ಕ್ ಬೇಡ ಅಂದರೆ ಇಲ್ಲಿ ರಿಮೂವ್ ಔಟರ್ ಆ್ಯಡ್ ಅಂತ ಕಾಣಿಸ್ತಾ ಇದೆ, ಇದನ್ನ ಇನೇಬಲ್ ಮಾಡಿಕೊಂಡು ನೀವು ಒಂದು ವೀಡಿಯೋನ ಮಾ ಒಂದು ಆ್ಯಡನ್ನು ನೋಡಿ ಸೇವ್ ಮೇಲೆ ಸೇವ್ is video ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ ನಿಮ್ಮ ವಾಟರ್ ಮಾರ್ಕ್ ರಿಮೂವ್ ಆಗಿ ಸೇವ್ ಆಗುತ್ತೆ. ಬಟ್ ನಾನು ಆಲ್ರೆಡಿ ಮಾಡ್ಕೊಂಡಿರೋದಕ್ಕೋಸ್ಕರ ನಾನು ನಿಮ್ಗೆ ತೋರ್ಸೋದಕ್ಕೋಸ್ಕರ ಸುಮ್ಮನೆ ಆ್ಯಡ್ ಇಟ್ಟು ಸೇವ್ ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲೇ ಸ್ಕಿಪ್ ಅಂತ ಬರ್ತಾಯಿದೆ, ಸ್ಕಿಪ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೋಡಿ ನಮ್ಮ ವಿಡಿಯೋ ಸೇವ್ ಆಗ್ತಾಯಿದೆ. ಫ್ರೆಂಡ್ಸ್, ಎಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟಾಗಿ ಇಟ್ಕೊಳ್ಳಿ. ಮತ್ತು ನಿಮಗೆ ಈ ಥರ ನೆಕ್ಸ್ಟ್ ವೀಡಿಯೋ ಬೇಕಂದರೆ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಬೋದು. ನಾನು ನಿಮಗೆ ಇನ್ನೂ ಇದಕ್ಕಿಂತ ಬೆಟರಾಗಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಯಿತು ಸ್ನೇಹಿತರೆ, ವಿಡಿಯೋ ಅಪ್ಲೋಡಿಂಗ್ ಆಯಿತು. ಎಲ್ಲರಿಗೂ ಧನ್ಯವಾದ.